ಓಂ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರಂ ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತಂ ವಂದೇ ಭಗವಂತಂ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಸದ್ಗುರುಚರಣಾರವಿಂದಾಭ್ಯೋ ನಮಃ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪದ ಆನಶೃಣ್ವನ್ನೋತಿಭಿಃ ಸೇದಸಾದನಂ. ಶ್ರೀಮಹಾಗಣಾಧಿಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇ ಏಭಿರ್ವಾಜನೇ ಏವತೆ ಧೀನಾಮ ವಿತ್ರವತ ವಾಗ್ದೇವ್ಯೈ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತೆಯೇ ಹಂಸಾಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಇಷ್ಟದೇವತಾ ಕುಲದೇವತಾ ಭೂನೀಲಾ ಸಮೇತ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾ ಚರಣಾರವಿಂದಾಭ್ಯೋ ನಮಃ. ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ಭಾರತೀ ತೀರ್ಥ ಮಹಾಸ್ವಾಮಿಗಳು ಹಾಗೂ ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ವಿಧುಶೇಖರ ಭಾರತಿ ಮಹಾಸ್ವಾಮಿಗಳ ಚರಣಾರವಿಂದಗಳಲ್ಲಿ ಸಾಷ್ಟಾಂಗ ನಮಸ್ಕಾರವನ್ನ ಅರ್ಪಣೆ ಮಾಡ್ತಾ ಇವತ್ತಿನ ಈ ಭಾಗವನ್ನ ನಾವು ಆರಂಭ ಮಾಡೋಣ. ಸಭೆಗೆ ನಮಸ್ಕಾರ. ಹೋದ ಒಂದು ಭಾಗದಲ್ಲಿ ಜಗನ್ಮಾತೆಯ ಪಾವನಾಕೃತಿ ಅನ್ನುವಂತಹ ನಾಮವನ್ನ ನಾವು ಆರಂಭ ಮಾಡಿದ್ದೀವಿ. ನೋಡಿ, ಜಗನ್ಮಾತೆಯ ಆಕಾರ, ನಾಮ, ಶರೀರ, ಯಂತ್ರ, ಮಂತ್ರ, ಅವಳ ಒಂದು ಚರಿತ್ರೆ, ಜ್ಞಾನ ಎಲ್ಲವೂ ಕೂಡ ಪಾವನ ಅನ್ನೋದನ್ನ ನಾವು ಅನೇಕ ಸರ್ತಿ ಹೇಳ್ತಾ ಬಂದಿದ್ದೀವಿ. ಹಾಗಾಗಿ ಪಾವನ ಅಂತಂದಾಗ, ಪವಿತ್ರವಾಗಿರ್ತಕ್ಕಂಥದ್ದು ಅಂದಾಗ ಯಾವುದೇ ವಿಧವಾಗಿರ್ತಕ್ಕಂತಹ ನ್ಯೂನತೆಗಳು ಇಲ್ಲ, ಸಂಪೂರ್ಣವಾಗಿರ್ತಕ್ಕಂತಹ ಚೈತನ್ಯ ಶಕ್ತಿ. ಆ ಅನುಗ್ರಹಕ್ಕೋಸ್ಕರವೇ ನಾವು ಆ ಜಗನ್ಮಾತೆಯನ್ನ ಉಪಾಸನೆ ಮಾಡಬೇಕು. ಆ ಜಗನ್ಮಾತೆಯ ಅನುಗ್ರಹದಿಂದ ನಮಗೆ ಊಹಿಸೋದಕ್ಕೆ ಆಗದೇ ಇರತಕ್ಕಂತಹ ಒಂದು ಫಲಗಳನ್ನ ಪಡಿಬೋದು, ಮುಕ್ತಿಯನ್ನು ಕೂಡ ಪಡಿಬೋದು ಅನ್ನೋ ಮಾತನ್ನು ನಾವು ಹೇಳ್ತಾ, ಹಾಗೆ ಈ ಜಗನ್ಮಾತೆಯ ಈ ಪಾವನತ್ವ ಏನು ಅಂದ್ರೆ, ಯಾತಕ್ಕೋಸ್ಕರವಾಗಿ ಈ ಇಂತಹ ಒಂದು ಶರೀರವನ್ನ ಅವಳು ಹೊಂದಿದಾಳೆ ಅಂದ್ರೆ, ನಮಗೆ ಈಗಾಗಲೇ ತಿಳಿದಿರೋ ರೀತಿಯಲ್ಲಿ ಜಗನ್ಮಾತೆಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಶರೀರ ಒಂದು ಆಕಾರ ಇಲ್ಲ. ಆದ್ರೆ ಭಕ್ತರನ್ನ ಉದ್ಧರಿಸೋದಕ್ಕೋಸ್ಕರವಾಗಿ, ಭಕ್ತರನ್ನ ಅನುಗ್ರಹಿಸೋದಕ್ಕೋಸ್ಕರವಾಗಿ ಆ ಜಗನ್ಮಾತೆ ಅನೇಕ ರೂಪಗಳಲ್ಲಿ ಅವಳು ಕಾಣಿಸ್ಕೊಂತಾಳೆ. ಭಕ್ತ ಯಾವ ರೂಪದಲ್ಲಿ ಅವಳನ್ನ ಧ್ಯಾನ ಮಾಡ್ತಾನೋ, ಯಾವ ರೂಪದಲ್ಲಿ ಅವಳನ್ನ ನೋಡ್ಬೇಕು ಅಂತ ಇಚ್ಛೆ ಪಡ್ತಾನೋ ಆ ರೂಪದಲ್ಲಿ ಅವಳು ಅನುಗ್ರಹಿಸೋದಕ್ಕೋಸ್ಕರವಾಗಿ ವಿಧ ವಿಧವಾಗಿರ್ತಕ್ಕಂತಹ ಅನೇಕ ರೂಪಧಾರಣೆಗಳನ್ನ ಮಾಡ್ತಾಳೆ ಅನ್ನೋ ಮಾತನ್ನ. ಹಾಗಾಗಿ ಅಂತಹ ಒಂದು ಯಾವುದೇ ರೂಪವನ್ನ ಆಕಾರವನ್ನ ತಗೊಂಡಾಗ ಅದು ಪವಿತ್ರವಾಗಿರ್ತಕ್ಕಂತಹ ಆಕಾರ ಅನ್ನೋ ಮಾತನ್ನ. ಎರಡನೆಯದು ಪಾವಿತ್ರತೆಯನ್ನ ಕೊಡ್ತಕ್ಕಂತಹ ಆಕಾರ. ಅಂದ್ರೆ ನಮ್ಮನ್ನ ಪವಿತ್ರರನ್ನಾಗಿ ಮಾಡೋದಕ್ಕೋಸ್ಕರವಾಗಿ ಧರಿಸಿರ್ತಕ್ಕಂತಹ ಆಕಾರ ಅದು. ಹಾಗಾಗಿ ಪಾವಿತ್ರ್ಯತೆಯನ್ನು ನಮಗೆ ದಯಪಾಲಿಸೋದಕ್ಕೋಸ್ಕರವಾಗಿರ್ತಕ್ಕಂತಹ ಆಕಾರ. ಎರಡನೇದೇನು ಅಂತಂದ್ರೆ ಆ ಪಾವನವಾಗಿರ್ತಕ್ಕಂತಹ ಆ ಒಂದು ಏನು ಆಕಾರವನ್ನ ಧ್ಯಾನಿಸಿದ್ರೆ ಸಾಕು, ನಾವು ಪವಿತ್ರರಾಗ್ಬಿಡ್ತೇವೆ ಅನ್ನೋ ಮಾತನ್ನ ಅನೇಕ ಸರ್ತಿ ತಿಳಿದೋ ತಿಳಿದೇನೋ ಅನೇಕ ತಪ್ಪುಗಳನ್ನ ಮಾಡ್ಬಿಡ್ತೇವೆ. ಆಗ ಅಂತಹ ಸಂದರ್ಭದಲ್ಲಿ ನಾವು ಆ ದೇವಿಯನ್ನ ಧ್ಯಾನಿಸಿದ್ರೆ ಸಾಕು, ಪವಿತ್ರರಾಗ್ಬಿಡ್ತೀವಿ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಈ ಪಾವಿತ್ರ್ಯತೆ ಹೇಗ್ ಬರುತ್ತೆ ಅನ್ನೋದನ್ನ ಇಲ್ಲಿ ಬಹಳ ಚೆನ್ನಾಗಿ ವಿಸ್ತಾರವಾಗಿ ಹೇಳ್ತಾ ಇದ್ದಾರೆ. ನಮ್ಮ ಶರೀರವನ್ನ ಪಾವಿತ್ರ್ಯ ಮಾಡ್ಕೋಬೇಕು ಅಥವಾ ಪವಿತ್ರವನ್ನಾಗಿ ಮಾಡ್ಕೋಬೇಕು ಅಂತಂತಂದ್ರೆ ಬುದ್ಧಿ ಮತ್ತು ಜೀವನವನ್ನ ಶುದ್ಧಿ ಮಾಡ್ಕೋಬೇಕು. ಅದನ್ನ ಅದೇ ಹೇಗೆ ಅನ್ನೋದಕ್ಕೋಸ್ಕರ ಮೂರು ವಿಧಗಳನ್ನ ಅಥವಾ ಮೂರು ಪದ್ಧತಿಗಳನ್ನ ಹೇಳಿದಾರಂತೆ. ನಮ್ಮ ಜೀವನದಲ್ಲಿ ನಮಗ್ ಬೇಕಾಗಿರ್ತಕ್ಕಂಥದ್ದು ಯಾವುದು? ಪವಿತ್ರತೆ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ಶಾರೀರ ಮತ್ತೆ ಬುದ್ಧಿ, ಹಾಗೆ ನಮ್ಮ ಜೀವನವನ್ನು ಪವಿತ್ರವನ್ನಾಗಿ ಮಾಡ್ಕೋಬೇಕು ಅನ್ನೋದಾದ್ರೆ ಮೂರು ಪದ್ಧತಿಗಳನ್ನ ಹೇಳ್ತಾರಂತೆ. ಇದನ್ನ ಯಾಜ್ಞವಲ್ಕ ಸ್ಮೃತಿ ಇಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಭೂತಾತ್ಮಾನಸ್ತಪೋ ವಿದ್ಯಾ ಬುದ್ಧೇರ್ ಜ್ಞಾನಂ ವಿಶೋಧನಂ ಕ್ಷೇತ್ರಜ್ಞಸ್ಯೇಶ್ವರ ಜ್ಞಾನಾತ್ ವಿಶುದ್ಧಿ ಪರಮಾಮತ ಅನ್ನೋ ಮಾತನ್ನ. ಅಂದ್ರೆ ಶರೀರಕ್ಕೆ ಶುದ್ಧಿ ಯಾವಾಗ, ಅದ್ ಯಾವಾಗ ಬರುತ್ತೆ ಅನ್ನೋದಾದ್ರೆ ತಪಸ್ಸಿನಿಂದ ಮತ್ತೆ ವಿದ್ಯೆಯಿಂದ ಬರುತ್ತೆ, ಸೋಂಬೇರಿತನದಿಂದ ಬರೋದಿಲ್ಲ. ಯಾರೋ ಹೇಳ್ತಾರೆ ಯಾರೋ ಮಾಡ್ತಾರೆ ಅಂತ ಅವ್ರು ಮಾಡೋದಲ್ಲ, ನೀನು ಮಾಡ್ಬೇಕು. ಹೊಟ್ಟೆ ತುಂಬಬೇಕಾಗಿರೋದು ನಿನಗೆ. ಹಾಗಾಗಿ ಯಾರು ಯಾವ ಒಂದು ಶಕ್ತಿಯನ್ನ ಪಾವಿತ್ರತೆಯನ್ನು ಹೊಂದಬೇಕು ಅಂತಾರೋ ಇವ್ರು ಮಾಡೋ ಕೆಲ್ಸಗಳೆಲ್ಲ ಅಪವಿತ್ರವಾದ ಕೆಲ್ಸಗಳು, ಮಾಡಬಾರ್ದ ಕೆಲ್ಸಗಳೆಲ್ಲ ಮಾಡ್ಕೊಂಡು ಹೋಗ್ತಿರೋದು. ನೀನು ಮಾಡ್ಬಿಡಪ್ಪ, ನನಗೂ ಆಗ್ಬಿಡುತ್ತೆ. ಅವನು ಊಟ ಮಾಡ್ಬೇಕು ಅಂತಂದ್ರೆ ಅವನೇ ಊಟ ಮಾಡ್ಬೇಕು, ಇನ್ನೊಬ್ಬ ಊಟ ಮಾಡ್ಬಿಟ್ಟು ನೀನ್ ಊಟ ಮಾಡ್ಬಿಟ್ರೆ ನಾನು ಊಟ ಮಾಡ್ದ ಹಾಗೆ ಅಲ್ಲ. ಅದು ತಾನು ಈ ಜೀವನದಲ್ಲಿ ಸಪರೇಟ್ ಆಗಿರ್ತಕ್ಕಂಥ ಶರೀರವನ್ನು ಹೊಂದಿರೋದ್ರಿಂದ ತಾನು ಈ ಒಂದು ಕೆಲಸವನ್ನ ಮಾಡಬೇಕು.
ಕೆಲವರು ಅಂತಾರೆ ನೀನ್ ಮಾಡ್ಬಿಟ್ರೆ ಸಾಕು ನಾ ಮಾಡ್ದ ಹಾಗೆ ಅಂತ. ಹಾಗಲ್ಲ ಅದು. ನೀನು ಕೂಡ ಪ್ರಯತ್ನ ಮಾಡಬೇಕು, ನೀನು ಮಾಡ್ಬೇಕು ಆ ರೀತಿಯಾಗಿ ಅದು. ಹಾಗಾಗಿ ಈ ಶರೀರ ಬೇರೆ ಬೇರೆ. ಹಾಗಾಗಿ ಈ ಶರೀರಕ್ಕೆ ಶುದ್ಧಿ ಯಾವಾಗ ಬರುತ್ತೆ ಅಂದ್ರೆ ತಪಸ್ಸಿನಿಂದ ಮತ್ತೆ ವಿದ್ಯೆಯಿಂದ ಬರುತ್ತೆ. ತಪಸ್ಸು ಅಂತಂದಾಗ ನಾವೇನ್ ಹೇಳಿದ್ವಿ, ವಿದ್ಯೆ ಅಂದಾಗ ಏನ್ ಹೇಳಿದ್ವಿ, ಯಾರು ಜ್ಞಾನಿಗಳಿರ್ತಾರೋ, ಯಾರು ಅದ್ರ ಬಗ್ಗೆ ತಿಳ್ಕೊಂಡಿರ್ತಾರೋ ಅಂಥವರಿಂದ ಈ ವಿದ್ಯೆಯನ್ನ ತಪಸ್ಸನ್ನ ಹೇಗ್ ಮಾಡ್ಬೇಕು ಅನ್ನೋದನ್ನ ಕಲಿತು ತನ್ನ ಜೀವನದಲ್ಲಿ ಅದು ಅನುಷ್ಠಾನವಾಗಿ ಇಟ್ಕೊಂಡು ಅಭ್ಯಾಸ ಮಾಡ್ಬೇಕು. ಆವಾಗ over a period of time ಅದವ್ರಿಗೆ ಗೊತ್ತಾಗತ್ತೆ, ಅರ್ಥವಾಗತ್ತೆ. ಎರಡನೇದೇನಪ್ಪಾ ಅಂದ್ರೆ, ಇಲ್ಲಿ ತಪಸ್ಸು ಅಂತಂತಂದಾಗ ನಾವು ಏನ್ ಹೇಳಿದೀವಿ, ಧರ್ಮ ಅನ್ನೋದಕ್ಕೆ ಏನ್ ಸಂಕಲ್ಪ, ಏನ್ ವಿಧವನ್ನು ಹೇಳಿದ್ವೋ ಅದೇ ಶಾಸ್ತ್ರ ಸಮ್ಮತವಾಗಿರ್ತಕ್ಕಂತಹ ಆಚರಣೆಗಳನ್ನ ತಪಸ್ಸು ಹೇಗ್ ಮಾಡ್ತಾರೆ, ಶಾಸ್ತ್ರಕ್ಕೆ ಸಮ್ಮತವಾಗಿರ್ಬೇಕು, ಅದು ತಪಸ್ಸಾಗಿರುತ್ತೆ. ವಿದ್ಯೆ ಅಂತಂದಾಗ ಉಪಾಸನೆಯಿಂದ ಬರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ತಪಸ್ಸು ಮತ್ತೆ ವಿದ್ಯೆಯಿಂದ ದೇಹ ಮತ್ತೆ ಪ್ರಾಣ ಶುದ್ಧವಾಗತ್ತೆ ನೋಡಿ. ಆಮೇಲೆ ಬುದ್ಧಿ ಯಾವುದರಿಂದ ಶುದ್ಧವಾಗತ್ತೆ ಅನ್ನೋದನ್ನ ಏನ್ ಹೇಳ್ತಾರೆ ಅಂತಂದ್ರೆ, ಭಗವತ್ ತತ್ವವನ್ನ ಆಲೋಚನೆ ಮಾಡೋದ್ರಿಂದ ಬುದ್ಧಿ ಏನು ಶುದ್ಧವಾಗತ್ತೆ. ಅಂದ್ರೆ ದೇವರ ವಿಚಾರವನ್ನ ಆಲೋಚನೆ ಮಾಡೋದು, ದೇವರ ಕಾರ್ಯಗಳನ್ನ ಆಲೋಚನೆ ಮಾಡೋದು, ದೇವರ ಬಗ್ಗೆ ವಿಚಾರಣೆ ಮಾಡೋದು, ಈ ರೀತಿಯಾಗಿರ್ತಕ್ಕಂಥ ಆ ದೇವರ ಸಂಕಲ್ಪಗಳು, ಅವನನ್ನ ಧ್ಯಾನ ಮಾಡೋದು, ಹಾಡೋದು ಇತ್ಯಾದಿ ಇತ್ಯಾದಿಗಳಿಂದ ಅವ್ರಿಗೇನಾಗುತ್ತೆ ಅಂದ್ರೆ ಭಗವತ್ ತತ್ವ, ಆದ್ರಿಂದ ಅವನಿಗೇನಾಗತ್ತೆ, ಆಲೋಚನೆ ಮಾಡೋದ್ರಿಂದ ಅವನಿಗೆ ಬುದ್ಧಿ ಶುದ್ಧಿ ಆಗತ್ತೆ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಮುಂದರೆಂದು ಇನ್ನು ಕ್ಷೇತ್ರಜ್ಞ ಅಂದ್ರೆ ಜೀವ ಹೇಗೆ ಶುದ್ಧನಾಗ್ತಾನೆ, ನಾವು ಹೇಳಿದ್ವಿ ಕ್ಷೇತ್ರಜ್ಞ ಅಂದ್ರೆ ಏನು ಅಂತ ಹೇಳಿ ಹಿಂದಿನ ನಾಮಗಳಲ್ಲಿ ನಾವು ಹೇಳಿದ್ದುಂಟು. ಹಾಗಾಗಿ ಇನ್ನು ಆ ಕ್ಷೇತ್ರಜ್ಞ ಜೀವ ಹೇಗೆ ಶುದ್ಧನಾಗ್ತಾನೆ ಅನ್ನೋದಾದ್ರೆ, ಈಶ್ವರನಿಂದ ನಾನು ಬೇರೆ ಅಲ್ಲ ಅನ್ನುವಂತಹ ಒಂದು ಜ್ಞಾನವನ್ನ ಪಡೆದಾಗ, ನಾವೀಗಾಗ್ಲೇ ಹೇಳಿದ್ವಿ ಅಹಂ ಬ್ರಹ್ಮಾಸ್ಮಿ ಅನ್ನೋದಕ್ಕೆ. ಹಾಗಾಗಿ ಈಶ್ವರನಿಂದ ನಾನು ಅನ್ನೋದು ಬೇರೆ ಅಲ್ಲ ಅನ್ನುವಂತಹ ಒಂದು ಆ ಜ್ಞಾನ ಪಡೆದಾಗ ಅವನು ಈ ಭೌತಿಕ ಶರೀರವನ್ನ ಶುದ್ಧಿ ಮಾಡ್ಕೋಬಹುದು. ಹಾಗೆ ಜ್ಞಾನ ಸಂಪಾದನೆ ಆಗುತ್ತೆ, ಆಮೇಲೆ ಜ್ಞಾನ ಕೂಡ ಪ್ರಾಪ್ತವಾಗುತ್ತೆ, ಆಗ ಕ್ಷೇತ್ರಜ್ಞ ಕೂಡ ಶುದ್ಧನಾಗ್ಬಿಡ್ತಾನೆ. ಹಾಗಾಗಿ ಈ ಮಾಡ್ತಕ್ಕಂತಹ ತಪಸ್ಸು, ವಿದ್ಯೆ ಇವುಗಳೆಲ್ಲವೂ ಕೂಡ ಆ ತಾಯಿಯ ರೂಪಗಳೇ. ನಮ್ಮ ಆಲೋಚನೆಗಳನ್ನ ಶುದ್ಧಿ ಮಾಡುವಂತಹ ಜ್ಞಾನವನ್ನ ಕರುಣಿಸ್ತಕ್ಕಂತಹ ಆ ಜಾಗ ದೇವಿ, ಆ ಪಾವನಾಕೃತಿ, ಅಭೇದ ಜ್ಞಾನ ಅಂತಕ್ಕಂತಹ ಒಂದು ಶಕ್ತಿಯನ್ನ, ಆ ಒಂದು ಜ್ಞಾನವನ್ನ ಕರುಣಿಸ್ತಕ್ಕಂತಹ ಎಲ್ಲ ಕ್ಷೇತ್ರಜ್ಞರಿಗೂ ಕೂಡ, ಅಂದ್ರೆ ಜೀವನಿಗೆ, ಕ್ಷೇತ್ರಜ್ಞ ಅಂದ್ರೆ ಏನು? ಜೀವ. ಆ ಜೀವನಿಗೆ ಈ ಒಂದು ಜ್ಞಾನವನ್ನ ಕರುಣಿಸಿ ಈಶ್ವರನ ಬಗ್ಗೆ, ಈಶ್ವರನ ಅಭೇದ ಅಜ್ಞಾನವನ್ನ ತೆಗೆದು ಮಾಡ್ತಕ್ಕಂತಹ ಶಕ್ತಿ ಯಾರು ಅಂತಂದ್ರೆ ಆ ತಾಯಿನೇ ಪಾವನಾಕೃತಿ. ಹಾಗಾಗಿ ಇದೆಲ್ಲವನ್ನೂ ಕೂಡ ನಮಗೆ ಅನುಗ್ರಹಿಸ್ತಕ್ಕಂತಹ ಆ ಜಗನ್ಮಾತೆ ಪಾವನಾಕೃತಿ. ಮುಂದಿನ ನಾಮ ಅನೇಕ ಕೋಟಿ ಬ್ರಹ್ಮಾಂಡ ಜನನೀ ಅಂತ ಹೇಳಿ. ನಾವೀಗಾಗ್ಲೇ ಗೊತ್ತು, ಅನೇಕ ಕೋಟ್ಯಾನು ಕೋಟಿ ಜೀವರಾಶಿಗಳನ್ನ ಈ ಬ್ರಹ್ಮಾಂಡವನ್ನ ಸೃಷ್ಟಿ ಮಾಡಿ ಸಂಪೂರ್ಣವಾಗಿ ಅವಳು ಅವಳ ಅಂಕೆಯಲ್ಲಿಟ್ಟು ಸೃಷ್ಟಿ ಸ್ಥಿತಿ ಲಯ ಎಲ್ಲವನ್ನು ಕೂಡ ಆಕೆ ನೋಡ್ಕೋತಿದ್ದಾಳೆ ಅನ್ನೋ ಮಾತನ್ನ ನಾವು ಈಗಾಗಲೇ ಹೇಳಿದ್ವಿ. ಅನೇಕ ಅಂತಂದಾಗ ಅನಂತಾಹ ಕೋಟೆಯ ಏ ಬ್ರಹ್ಮಾಂಡ ತೇಷಾಂ ಜನನಿ ಜನಯತ್ರಿ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಅಂದ್ರೆ ಅನೇಕ ಅಂತಂತಂದ್ರೆ ಲೆಕ್ಕವಿಲ್ಲದೆ ಇರತಕ್ಕಂಥದ್ದು, ಅಸಂಖ್ಯಾತವಾಗಿರ್ತಕ್ಕಂತಹ ಬ್ರಹ್ಮಾಂಡಗಳಿಗೆ ಅವಳೇ ಕಾರಣಕರ್ತೃವಾಗಿರೋದ್ರಿಂದ, ಅವಳು ಅದನ್ನು ಪಾಲಿಸ್ತಿರೋದ್ರಿಂದ, ಅವಳೇ ಎಲ್ಲವನ್ನು ನೋಡ್ಕೊಳ್ತಿರೋದ್ರಿಂದ ಅವಳು ಅನೇಕ ಕೋಟಿ ಬ್ರಹ್ಮಾಂಡ ಜನನಿ. ಮುಂದಿನ ನಾಮ ದಿವ್ಯ ವಿಗ್ರಹ. ನೋಡಿ, ನಾವೀಗಾಗ್ಲೇ ಹೇಳಿದ್ವಿ, ದೇವಿಯ ಶರೀರವನ್ನು ನೋಡಿದಾಗ, ದೇವಿಯ ಫೋಟೋವನ್ನ ನೋಡಿದಾಗ, ಅಥವಾ ದೇವಿಯ ವಿಗ್ರಹವನ್ನ ನೋಡಿದಾಗ, ಅಥವಾ ದೇವಿಯ ಒಂದು ರೂಪವನ್ನು ನೋಡಿದಾಗ, ಕಲ್ಪನೆ ಮಾಡಿಕೊಂಡಾಗ ನಾವು ಅದನ್ನ ಮಾಂಸ ಗಳಿಂದ ಆಗಿದೆ, ರಕ್ತ ಮಾಂಸಗಳಿಂದ ಆಗಿದೆ ಅನ್ನೋದನ್ನ ನಾವು ತಿಳ್ಕೋಬಾರ್ದು. ಅದು ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹ ದಿವ್ಯ ವಿಗ್ರಹ, ಅನೇಕ ಕೋಟಿ ಬ್ರಹ್ಮಾಂಡವನ್ನ ಜನಿಸಿರ್ತಕ್ಕಂತಹ ಆ ತಾಯಿ, ಆ ಜಗನ್ಮಾತೆ. ಹಾಗಾಗಿ ನಾವು ಭೌತಿಕವಾಗಿ ಅಂದ್ಕೊಳ್ತಕ್ಕಂತಹ ಅದು ಆ ತರ ಆ ರೀತಿಯಾಗಿರ್ತಕ್ಕಂತಹ ಶರೀರ ಅಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ವಿಗ್ರಹ ಅಂತಂತಂದ್ರೆ ಏನು ಅನ್ನೋ ಮಾತನ್ನ ಇಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, ಭಗವತ್ ತತ್ವವನ್ನ, ವಿಗ್ರಹ ಅಂದ್ರೆ ಏನು? ಭಗವತ್ ತತ್ವವನ್ನ ವಿಶೇಷವಾಗಿ ಗ್ರಹಿಸ್ತಕ್ಕಂಥದ್ದು, ಭಗವತ್ ತತ್ವವನ್ನ ವಿಶೇಷವಾಗಿ ಗ್ರಹಿಸ್ತಕ್ಕಂಥದ್ದು ವಿಗ್ರಹ ಅಂತ ಕರೀತಾರೆ. ಅಂತಹ ವಿಗ್ರಹಗಳು ಯಾವುದು ಅಂತಂದ್ರೆ ದಿವ್ಯ ವಿಗ್ರಹ. ಇಲ್ಲಿ ನೋಡಿ, ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಏನ್ ಹೇಳ್ತಾನೆ ಅಂತಂದ್ರೆ, ಜನ್ಮ ಕರ್ಮ ಚ ಮೇ ದಿವ್ಯಂ ಅಂತ ಹೇಳ್ತಾನೆ. ಅಂದ್ರೆ ನಾನು ನಿನ್ನಂತೆಯೇ ಹುಟ್ಟಿ ನಿನ್ನಂತೆಯೇ ಬೆಳೆದಿದ್ದೀನಿ ಅಂತ ಅನ್ಕೋಬೇಡಪ್ಪ ಅರ್ಜುನ ಅಂತ ಹೇಳ್ತಾನೆ. ಅಂದ್ರೆ ಜನ್ಮ ಕರ್ಮ ಚ ಮೇ ದಿವ್ಯಂ, ಜನ್ಮ ಕರ್ಮ ಚ ಮೇ, ನಾನು ದಿವ್ಯ ದಿವ್ಯ ಶರೀರ, ನಾನು ನಿನ್ನಂಗೆ ಹುಟ್ಟಿದ್ದೀನಿ, ಬೆಳೀತಾ ಇದ್ದೀನಿ, ನಾನು ಇದೆ ಅಂತ ನನ್ನನ್ನ ನೀನು ಆ ರೀತಿ ಅಂತ ಅನ್ಕೋಬೇಡ. ಇಲ್ಲಿ ಏನ್ ಹೇಳ್ತಾನೆ ಅಂತಂತಂದ್ರೆ, ನನ್ನ ಜನ್ಮ ಕರ್ಮಗಳು ದಿವ್ಯಗಳು. ಯಾಕೆಂದ್ರೆ ಮುಂದೆ ಏನಾಗತ್ತೆ ಗೊತ್ತು, ಹಿಂದೆ ಏನಾಗಿದೆ ಗೊತ್ತು, ಈ ಕ್ಷಣದಲ್ಲಿ ಏನಾಗ್ತಾ ಇದೆ ಏನಾಗುತ್ತೆ ಅದು ಕೂಡ ನನಗೆ ಗೊತ್ತು ಅನ್ನೋದನ್ನ ಇಲ್ಲಿ ಹೇಳ್ತಾನೆ. ನನ್ನ ಜನ್ಮ ಕರ್ಮಗಳು ದಿವ್ಯಗಳು ಅಂದ್ರೆ ನಾನು ಯಾವ್ಯಾವ ಅವತಾರಗಳನ್ನ ನಾನು ಎತ್ತಿದ್ದೀನೋ ಎಲ್ಲವೂ ಕೂಡ ದಿವ್ಯ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದೇನೆ. ಹಾಗಾಗಿ ಜಗನ್ಮಾತೆಯು ಕೂಡ ಜಗನ್ಮಾತೆ ಆ ಪಾವನ ಕೃತಿಗಳು ದಿವ್ಯವಾಗಿರ್ತಕ್ಕಂಥಗಳು. ಆಮೇಲೆ ಅವು ಯಾತಕ್ಕೋಸ್ಕರ ದಿವ್ಯ ಅನ್ನೋದನ್ನ ಇಲ್ಲಿ ಹೇಳ್ತಾರೆ ಅಂತಂದ್ರೆ, ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಅನ್ನೋ ಮಾತನ್ನ. ಅಂದ್ರೆ ಅಧರ್ಮ ನಾಶಕ್ಕೋಸ್ಕರವಾಗಿ, ಧರ್ಮ ಸ್ಥಾಪನೆಗೋಸ್ಕರವಾಗಿ ನಾನು ಆ ದಿವ್ಯ ವಿಗ್ರಹದ ಶರೀರವನ್ನ ನಾನು ಹೊತ್ತು ಬರ್ತೇನೆ. ಆಮೇಲೆ ಯಾರು ಯಾರು ತಾಯಿಯನ್ನ ಧ್ಯಾನಿಸ್ತಾರೋ, ನಾವ್ ಈಗಾಗ್ಲೇ ಹೇಳಿದ್ವಿ, ನಾರಾಯಣ ಕೃಷ್ಣ ಎಲ್ಲವೂ ಕೂಡ ತಾಯಿಯ ಪುರುಷ ರೂಪ ಅನ್ನೋ ಮಾತನ್ನ. ಹಾಗಾಗಿ ಯಾರು ಯಾರು ತಾಯಿಯನ್ನ ಯಾರು ಧ್ಯಾನಿಸ್ತಾರೋ ಅವರಲ್ಲಿ ಯಾವುದೇ ನೋಡಿ ಇಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, ಧರ್ಮ ಸಂಸ್ಥಾಪನಾಯ ಸಂಭವಾಮಿ ಯುಗೆ ಯುಗೆ ಅಂತ ಹೇಳ್ತಾ ಇರುವಾಗ ಇದು ಧರ್ಮ ಸಂಸ್ಥಾಪನೆಗೆ ನಾನು ಮತ್ತೆ ಮತ್ತೆ ಬರ್ತೀನಿ ಅಂತ. ಆದ್ರೆ ಭಕ್ತರಲ್ಲೂ ಕೂಡ ಅಥವಾ ಆ ಒಂದು ಉಪಾಸನೆ ಮಾಡ್ತಾ ಇರ್ತಕ್ಕಂಥವರಲ್ಲೂ ಕೂಡ ಅನೇಕ ನ್ಯೂನತೆಗಳು ಉಂಟಾಗ್ತಕ್ಕಂಥದ್ದು ಸಹಜ. ಯಾಕೆಂತಂದ್ರೆ ಅವರು ಮಾನವ ಶರೀರ, ಮನಸ್ಸು ಒಂದು ರೀತಿ ಇರೋದಿಲ್ಲ, ಒಂದು ರೀತಿ ಇನ್ನೊಂದು ರೀತಿ ಇನ್ನೊಂದು ರೀತಿ ಇರೋದಿಲ್ಲ. ಒಂದೊಂದು ಕಾರಣಾಂತರಗಳಿಂದ ಅದೇ ಚಂಚಲವಾಗ್ಬಿಟ್ಟಾಗ ಡಿಸ್ಟರ್ಬ್ ಆಗ್ಬಿಡುತ್ತೆ, ಮತ್ತೆ ಅವನು ನಾರ್ಮಲ್ ಇದು ಸ್ಟೇಜಿಗೆ ಬಂದ್ಬಿಡ್ತಾನೆ. ಆಗ ಅಂತಹ ಸ್ಟೇಜಿಗೆ ಬಂದಾಗ ಅಮ್ಮ ಅಂತ ಹೇಳಿದಾಗ ಅವಳು ಮತ್ತೆ ಅದನ್ನ ತಿದ್ದಿ ಆ ಒಂದು ಸ್ಥಿತಿಯಿಂದ ಉನ್ನತ ಸ್ಥಿತಿಗೆ ಅವಳು ತಗೊಂಡು ಹೋಗ್ತಾಳೆ. ಹಾಗಾಗಿ ಅಂತಹ ನ್ಯೂನತೆಗಳು ಉಂಟಾದಾಗ, ಖಂಡಿತ ಉಂಟಾಗುತ್ತೆ, ಅಂತಹ ನ್ಯೂನತೆಗಳು ಉಂಟಾದಾಗ ಅಂತಹ ನ್ಯೂನತೆಗಳನ್ನ ಅವಳು ತೆಗೆದು ಅದನ್ನ ಮತ್ತೆ ಪರಿಪಕ್ವವಾಗೋ ಹಾಗೆ ಮಾಡಿ ತನ್ನ ಕಡೆಗೆ ಅವಳು ಎಳ್ಕೊಂತಾಳೆ. ಎಂತಹ ದಿವ್ಯ ರೀ, ಎಂತಹ ತಾಯಿ, ಆಹಾ, ಅವಳ ಮಮತೆ ಕರುಣೆ ಆಗೋಗುತ್ತೆ, ತಪ್ಪುಗಳಾಗೋಗುತ್ತೆ. ಅಂತ ತಪ್ಪುಗಳನ್ನ ಅವಳು ಸರಿಪಡಿಸಿ ಮತ್ತೆ ತನ್ನತ್ತ ಎಳ್ಕೋತಾಳಂತೆ ತನ್ನ ಭಕ್ತರನ್ನ. ಹಾಗೆ ಕೈ ಬಿಡೋದೇ ಇಲ್ಲ ಅವಳು. ಹಾಗಾಗಿ ಅಂತಹ ತಾಯಿ ಮೋಕ್ಷವನ್ನ ಕರುಣಿಸ್ತಾಳೆ ಅನ್ನೋ ಮಾತನ್ನು ಹೇಳ್ತಾ ಅಂತಹ ಮೂರ್ತಿಯನ್ನು ಹೊಂದಿರತಕ್ಕಂತಹ ಜಗನ್ಮಾತೆ ದಿವ್ಯ ಮೂರ್ತಿ ಅನ್ನೋ ಮಾತಾರೆ. ಇನ್ನೊಂದು, ಈ ದಿವ್ಯ ಅನ್ನೋದಕ್ಕೆ ಜ್ಯೋತಿ ಅಂತ ಕರೀತಾರೆ, ಅಥವಾ ಜ್ಯೋತಿಯನ್ನು ಕೂಡ ದಿವ್ಯ ಅಂತ ಕರೀತಾರೆ. ಅಂದ್ರೆ ಅದು ಪ್ರಕಾಶ ಸ್ವರೂಪ. ಹಾಗಾಗಿ ಆ ಜ್ಯೋತಿಯಿಂದಾನೇ, ಈಗ ಜ್ಯೋತಿಯಿಂದಾನೇ ಏನಾಗಿದೆ, ನಕ್ಷತ್ರಗಳು, ಸೂರ್ಯ, ಚಂದ್ರ ಇತ್ಯಾದಿಗಳೆಲ್ಲ ಯಾವ್ದ್ಯಾವ್ದು ಚೆನ್ನಾಗಿ ಪ್ರಕಾಶಮಾನವಾಗಿದೆಯೋ ಅದಷ್ಟು ಕೂಡ ಈ ಜ್ಯೋತಿಯ ಸ್ವರೂಪಗಳೇ ಅಂತ ಹೇಳ್ತಾರೆ. ಹಾಗಾಗಿ ಬ್ರಹ್ಮಾಂಡದಲ್ಲಿ ಪ್ರಜ್ವಲಿಸ್ತಿರ್ತಕ್ಕಂಥ ಪ್ರತಿಯೊಂದು ಕೂಡ ಅದೇನೆ. ಉದಾಹರಣೆಗೆ ತಗೋಬೇಕು ಅಂತಂದಾಗ ಹೋಮದ ಇದು ಅಗ್ನಿಕುಂಡದಲ್ಲಿ ಪ್ರಜ್ವಲಿಸ್ತಿರ್ತಕ್ಕಂತಹ ಆ ಒಂದು ಅಗ್ನಿಯಿಂದ ಹೇಗೆ ಕಿಡಿಗಳು ಈಚೆ ಬರುತ್ತೋ ಆ ಕಿಡಿಗಳ ರೂಪದಲ್ಲಿ ಇವೆಲ್ಲವೂ ಕೂಡ ಆ ಜಗನ್ಮಾತೆ ಆಗಿರ್ತಕ್ಕಂತಹ ಆ ತಾಯಿಯ ಒಂದು ಶಕ್ತಿಯಿಂದ ಆ ಕಿಡಿಗಳ ರೂಪದಲ್ಲಿ ಇವುಗಳು ಹೊರಗಡೆ ಬರ್ತಾ ಇದೆ. ಅಂದ್ರೆ ಉದಾಹರಣೆಗೆ ಹೆಚ್ಚಾಗಿ ಹಣ್ಣುಗಳನ್ನು ಬಿಡ್ತಕ್ಕಂತಹ ಯಾವುದೇ ಒಂದು ಗಿಡ ಇರ್ಬೋದು, ಆ ಒಂದು ಹಣ್ಣುಗಳ ಅಂಜೂರದ ಗಿಡ ಅಂತ ತಗೊಂಡಾಗ ಕೆಳಗಿನಿಂದ ಮೇಲ್ಗಡೆವರೆಗೂ ಅಂಜೂರಗಳು ಬಿಟ್ಟು ಬಿಡುತ್ತೆ. ಆ ಅಂಜೂರಗಳು ಒಂದು ಎರಡು ಇರೋದಿಲ್ಲ, ಸಾವಿರಾರು ಸಾವಿರ ಸಾವಿರ ಗಟ್ಟಲೆ ಒಂದು ಮರದಲ್ಲಿರುತ್ತೆ. ಹಾಗಾಗಿ ಆ ಸಾವಿರ ಸಾವಿರ ಗಟ್ಟಲೆ ಆ ಒಂದು ಅಂಜೂರಗಳನ್ನ ನೀವು ನೋಡಿದಾಗ ಅದರ ಒಂದೊಂದು ಬ್ರಹ್ಮಾಂಡ ಅಂತ ತಗೊಂಡಾಗ ಆ ಅಂಜೂರಕ್ಕೆ ಇರ್ತಕ್ಕಂತಹ ಬೇಸ್ ಮರ ಒಂದೇ, ಬೇರೆ ಬೇರೆ ಜಾಗದಲ್ಲೇ ಅದು ಬೆಳೆದಿರ್ಬೋದು. ಒಂದು ಕಾಂಡದಲ್ಲಿ ಬೆಳೆದಿರ್ಬೋದು, ಇನ್ನೊಂದು ಮೇಲ್ಗಡೆ ಬೆಳೆದಿರ್ಬೋದು, ಇನ್ನೊಂದು ಕಡೆ ಮತ್ತೊಂದು ಕಡೆ. ಆದ್ರೆ ಆ ಅಷ್ಟು ಅಂಜೂರಗಳ ಪ್ರತಿ ಒಂದು ಅಂಜೂರಕ್ಕೂ ಕೂಡ ಶಕ್ತಿ ಯಾರು, ಆ ಅಂಜೂರಕ್ಕೆ ಬೇಸ್ಮೆಂಟ್ ಯಾವುದು, ಬುಡ ಯಾವುದು ಅಂತಂದ್ರೆ ಆ ಮರ. ಹಾಗಾಗಿ ಜಗನ್ಮಾತೆಯು ಕೂಡ ಈ ಒಂದು ಅಖಿಲಾಂಡ ಕೋಟಿ ಬ್ರಹ್ಮಾಂಡಗಳಿಗೆ ಅವಳೇ ಮುಖ್ಯವಾಗಿರ್ತಕ್ಕಂಥ ಬುನಾದಿ ಆಗಿರೋದ್ರಿಂದ, ಆ ಪ್ರಕಾಶವನ್ನ ಅವಳು ಕೊಡ್ತಿರೋದ್ರಿಂದ ಆ ಜಗನ್ಮಾತೆ, ಹಾಗಾಗಿ ಅವಳು ದಿವ್ಯ ವಿಗ್ರಹ. ಮುಂದಿನ ನಾಮ ಕ್ಲೀಂಕಾರಿ. ನೋಡಿ, ಇಲ್ಲಿಂದ ವಾಗೀಶ್ವರಿ ವಿದ್ಯೆ ಆರಂಭ ಆಗುತ್ತಂತೆ. ಈ ಕ್ಲೀಂಕಾರ ಅಂತಕ್ಕಂಥದ್ದು ತಾಯಿಯ ಒಂದು ಸ್ವರೂಪ. ನಾವೀಗಾಗ್ಲೇ ಹೇಳಿದೆ, ಈ ಒಂದು ಈಂ ಅನ್ನೋದು ಆ ಒಂದು ಅಕ್ಷರ ಇದ್ರ ಜೊತೆ ಸೇರಿದಾಗ ಮಹಾ ಶಕ್ತಿವಂತವಾಗಿರ್ತಕ್ಕಂತಹ ಒಂದು ಬೀಜಾಕ್ಷರ ಆಗುತ್ತೆ ಅಂತ. ಈ ಬೀಜಾಕ್ಷರವನ್ನ ಈ ಉಪನ್ಯಾಸಕ್ಕೋಸ್ಕರವಾಗಿ ಬಳಸ್ಬೋದೇ ವಿನಃ ಇದರಲ್ಲಿರ್ತಕ್ಕಂತಹ ವಿಶೇಷತೆ ಅಥವಾ ಒಂದು ಇದೆಲ್ಲ ಉಪದೇಶ ಅಂತೂ ಅಲ್ಲ. ಹಾಗಾಗಿ ಈ ಒಂದು ಅಕ್ಷರವನ್ನ, ಈ ಕ್ಲೀಮ್ ಅಂತಕ್ಕಂತಹದ್ದನ್ನ ಉಪದೇಶ ಪಡೆದೇ ಇದನ್ನ ನಾವು ಜಪ ಮಾಡ್ಬೇಕಾಗತ್ತೆ. ಹಾಗಾಗಿ ಈ ಕ್ಲೀಮ್ ಅನ್ನೋದನ್ನ ಉಪನ್ಯಾಸಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಹೇಳೋದಕ್ಕೆ ನಾವು ಪ್ರಯತ್ನ ಮಾಡೋಣ. ಹಾಗಾಗಿ ಇದು ಇಲ್ಲಿಂದ ವಾಗೇಶ್ವರಿ ವಿದ್ಯಾ ಅಂತ ಇಲ್ಲಿಗೆ ಕರೀತಾರೆ. ಆಮೇಲೆ ಈ ಕ್ಲೀಂಕಾರ ತಾಯಿಯ ಒಂದು ಸ್ವರೂಪ.
ಹ್ರೀಂ ಅಂದಾಗ ನಾವು ಹ್ರೀಂಕಾರ ಸ್ವರೂಪಿಣಿ ಅಂತ ನಾವು ಹಿಂದೆ ಹೇಳಿದಾಗ ಆ ತಾಯಿಯ ಸ್ವರೂಪವನ್ನು ಅಲ್ಲಿ ಹೇಳಿದ್ವಿ. ಹಾಗಾಗಿ ಕ್ಲೀಂ ಅಂತ ಅನ್ನೋದು ಕೂಡ ಇದು ತಾಯಿಯ ಸ್ವರೂಪ. ವಿಶೇಷತೆ ಏನು ಅಂತಂತಂದ್ರೆ ಕ್ಲೀಂ ಅಂತಕ್ಕಂತಹ ಬೀಜಾಕ್ಷರ ಮೋಕ್ಷಕಾರಕ ಬೀಜಾಕ್ಷರ. ಈ ಮೋಕ್ಷಕಾರಕ ಬೀಜಾಕ್ಷರದಲ್ಲಿ ವಿಶೇಷತೆ ಇನ್ನೂ ಒಂದೇನಪ್ಪಾ ಅಂತಂದ್ರೆ ಲಕ್ಷ್ಮೀನಾರಾಯಣ ಏನು ಉಭಯತ್ವವನ್ನ ಹೇಳ್ತಕ್ಕಂತಹ ಬೀಜಾಕ್ಷರ, ಉಭಯ ಬೀಜ ಮಂತ್ರ ಅಂತ ಕರೀತಾರೆ, ಅಥವಾ ಉಭಯ ಬೀಜ ತತ್ವ ಅಂತ ಇದನ್ನ ಹೇಳ್ತಾರೆ. ಇಲ್ಲಿ ಲಕ್ಷ್ಮೀನಾರಾಯಣ ಅಂತಂದಾಗ ಅವರ ಪುತ್ರ ಯಾರು ಅಂತ ನಾವು ಜ್ಞಾಪಿಸ್ಕೊಂಡಾಗ ಮನ್ಮಥ, ಕಾಮ. ಆದ್ರೆ ನಾವು ಮನ್ಮಥ ಕಾಮ ಅಂತಂದಾಗ ನಮ್ಮ ಮನಸ್ಸು ಕೆಟ್ಟ ಆಲೋಚನೆಗಳ ಕಡೆ ಹೋಗಬಾರದು. ಯಾಕೆಂತಂದ್ರೆ ಇಲ್ಲಿ ಮುಖ್ಯವಾಗಿ ನಾವು ಮಾತಾಡ್ತಿರ್ತಕ್ಕಂತಹ ವಿಷಯ ಏನಪ್ಪಾ ಅಂತಂದ್ರೆ ಕಾಮರಾಜ ಕೂಟಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಹಾಗಾಗಿ ಈ ಮನ್ಮಥ ಬೀಜ ಅಂತ ಕೂಡ ಇಲ್ಲಿ ಹೇಳ್ತಾರೆ. ಇಲ್ಲಿ ಕ್ಲೀಂ ಅಂತಂತಂದ್ರೆ ಆಕರ್ಷಣ ಮಂತ್ರ ಅಥವಾ ಆಕರ್ಷಣ ಬೀಜ ಅಂತ ಕರೀತಾರೆ. ಆಮೇಲೆ ಈ ಕ್ಲೀಮ್ ಅಂತಕ್ಕಂಥದ್ದು ಆಕರ್ಷಣ ಶಕ್ತಿ ಕೂಡ ಹೌದು. ಹಾಗಾಗಿ ಈ ಕ್ಲೀಮ್ ಅಂದ ತಕ್ಷಣ ನಾವು ಯಾವ್ದಾರು ಯಾರು ಆಕರ್ಷಣೆ ಮಾಡ್ಕೊಳಕ್ಕೆ ಇದನ್ನ ಈ ಮಂತ್ರನ ಪ್ರಯೋಗ ಮಾಡ್ಬಿಡೋಣ ಅಂತ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಕ್ಲೀಮ್ ಅಂತಕ್ಕಂಥದ್ದು ಒಂದು ಆಕರ್ಷಣ ಶಕ್ತಿ. ಆಮೇಲೆ ಕರ್ಷಣ ಶಕ್ತಿ ಅಂತ ಅಂದ ತಕ್ಷಣ ಕರ್ಷಣ ಶಕ್ತಿ ಅಂದ್ರೆ ಏನು? ಅದು ಕೃಷ್ಣ ಬೀಜ ಮಂತ್ರ ಅಥವಾ ಕೃಷ್ಣ ಬೀಜ ಅಂತ ಇಲ್ಲಿ ಕರೀತಾರೆ. ಹಾಗಾಗಿ ಯಾವಾಗ ಇದು ಕೃಷ್ಣ ಬೀಜವೋ ಅದರ ಶಕ್ತಿ ಯಾರು ಅಂತಂದ್ರೆ ಈ ಜಗನ್ಮಾತೆ ತಾಯಿ. ಹಾಗಾಗಿ ಜಗತ್ತಿನಲ್ಲಿ ಪ್ರತಿಯೊಂದು ಕೂಡ ಬೇರೆ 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 ಬೇರೆಯಾಗಿ ಕಂಡ್ರು ಕೂಡ ನಾವು ನೋಡ್ತಕ್ಕಂಥ ಸುತ್ತ ಕಾಣ್ತಿರ್ತಕ್ಕಂಥ ಪ್ರತಿ ಒಂದು ಕೂಡ ಬೇರೆ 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 ಇದೆ. ಆದ್ರೂ ಕೂಡ ಅದೆಲ್ಲವನ್ನೂ ಕೂಡ ತನ್ನಲ್ಲಿ ಭದ್ರವಾಗಿ ಹಿಡಿದುಕೊಂಡಿರ್ತಕ್ಕಂಥದ್ದು ಒಂದೇ ಒಂದು ಶಕ್ತಿ. ಹಾಗಾಗಿ ಅಂತಹ ಶಕ್ತಿ ಯಾವುದು ಅಂತಂದ್ರೆ ಕ್ಲೀಂಕಾರಿ. ಮುಂದಿನ ನಾಮ ಕೇವಲ. ನೋಡಿ, ಕ್ಲೀಂಕಾರಿಯಲ್ಲಿ ನಾವು ಇಷ್ಟೊತ್ತು ಏನೇನು ಹೇಳಿದ್ವೋ ಆ ಪ್ರತಿ ಒಂದು ವಸ್ತುವು ಕೂಡ ಆ ದೇವಿಯ ಹತೋಟಿ ಅಥವಾ ನಿಯಂತ್ರಣದಲ್ಲಿದೆ. ಆಮೇಲೆ ಆ ತಾಯಿ ಆದ್ರೆ ಪ್ರತಿಯೊಂದು ಕೂಡ ಅವಳ ನಿಯಂತ್ರಣದಲ್ಲೇ ಇದ್ದರೂ ಕೂಡ ಆ ತಾಯಿಗೆ ಯಾರಿಂದಾನೇ ಆಗ್ಲಿ ಯಾವ ರೂಪದಲ್ಲೇ ಆಗ್ಲಿ ನಿಯಂತ್ರಣ ಇಲ್ಲ. ಹಾಗಾಗಿ ಆ ತಾಯಿ ಕೇವಲ ಯಾರ ನಿಯಂತ್ರಣದಲ್ಲಿ ಇಲ್ಲದೆ ಇರೋದ್ರಿಂದ ಆಕೆ ಕೇವಲ. ಇಷ್ಟೆಲ್ಲ ಮಾಡ್ತಕ್ಕಂಥ ತಾಯಿ ಯಾವ ರೂಪದಲ್ಲಿದ್ದಾಳೆ? ಗುಹ್ಯ ಅನ್ನುವ ರೂಪದಲ್ಲಿ ಅವಳಿದ್ದಾಳೆ. ಮುಂದಿನ ನಾಮ ಗುಹ್ಯ. ನೋಡಿ, ಗುಹ್ಯ ಅಂತಂತಂದಾಗ ಏನಾಗತ್ತೆ ಅಂತಂದ್ರೆ ರಹಸ್ಯ, ಗುಪ್ತವಾಗಿರ್ತಕ್ಕಂಥದ್ದು. ಹಾಗಾಗಿ ತಾಯಿ ಅತ್ಯಂತ ರಹಸ್ಯ ರೂಪದಲ್ಲಿ ಅವಳು ಇದ್ದಾಳೆ ಅನ್ನೋ ಮಾತನ್ನ ಉದಾಹರಣೆಗೆ ಹೇಳ್ಬೇಕು ಅಂದ್ರೆ, ಬೆಣ್ಣೆ ಹಾಲಿನಲ್ಲಿದೆ ಅಂದ್ರೆ ನಮಗೆ ಬೆಣ್ಣೆ ಹಾಲಲ್ಲಿ ಹುಡ್ಕೋಬೇಕು ಅಂತಂದ್ರೆ ಅದಕ್ಕೆ ಪ್ರೋಸೆಸ್, ಆ ಹಾಲು ಮೊಸರಾಗಬೇಕು, ಮೊಸರನ್ನ ಕಡಿಬೇಕು, ಆಮೇಲೆ ನಮ್ಗೆ ಬೆಣ್ಣೆ ಬರುತ್ತೆ. ಆದ್ರೆ ಹಾಲಲ್ಲಿ ಬೆಣ್ಣೆ ಇರೋದು ಅಂತ ಸತ್ಯ. ಹಾಗಾಗಿ ಆ ಒಂದು ಬೆಣ್ಣೆ ಹೇಗೆ ಕಾಣಿಸ್ಕೊಳ್ಳೋದಿಲ್ವೋ ಹಾಗೆ ಅವಳು ಅದರಲ್ಲೇ ಇದ್ರೂ ಕೂಡ ಅವಳು ಗುಪ್ತವಾಗಿದ್ದಾಳೆ. ಎಳ್ಳಿನಲ್ಲಿ ಎಣ್ಣೆ, ಎಳ್ಳು ಕಾಳು ಕಾಣಿಸ್ತಾ ಇರತ್ತೆ, ಆದ್ರೆ ಅದನ್ನ ಪ್ರೋಸೆಸ್ ಮಾಡಿದ ಮೇಲೇನೆ ಅದು ಎಣ್ಣೆ ಬರತಕ್ಕಂಥದ್ದು. ಹಾಗಾಗಿ ಎಳ್ಳಿನಲ್ಲಿರ್ತಕ್ಕಂತಹ ಎಣ್ಣೆ ರೂಪದಲ್ಲಿ ಅಥವಾ ಹಾಲಿನಲ್ಲಿ ಇರ್ತಕ್ಕಂತಹ ಬೆಣ್ಣೆ ರೂಪದಲ್ಲಿ ಹೇಗೆ ರಹಸ್ಯವಾಗಿದೆಯೋ ಆ ಜಗನ್ಮಾತೆ ಅವಳು ರಹಸ್ಯದಲ್ಲಿದ್ದಾಳೆ. ಹಾಗಾಗಿ ಇವಳು ಗುಹ್ಯ. ಮುಂದಿನ ನಾಮ ಕೈವಲ್ಯ ಪ್ರದಾಯಿನಿ. ಕೈವಲ್ಯ ಅಂತಂತಂದ್ರೇನು? ಮುಕ್ತಿ ಅಂತ. ಕ್ಲೀಂಕಾರಿ ಕೇವಲ ಗುಹ್ಯ ಅಂತಕ್ಕಂಥ ಮೂರು ನಾಮಗಳನ್ನು ನಾವು ಹೇಳಿದ್ವಿ. ಕ್ಲೀಂಕಾರಿ, ಕೇವಲ, ಗುಹ್ಯ ಅಂತೇಳಿ ಆ ಮೂರು ನಾಮಗಳನ್ನು ನಾವು ಸರಿಹೊಂದಿಸಿ ನೋಡಿದಾಗ ವಾಗ್ದೇವಿಗಳು ಎಷ್ಟು ಚೆನ್ನಾಗಿ ಅದನ್ನ ವರ್ಣಿಸ್ಕೊಂಡ್ ಬಂದಿದ್ದಾರೆ ನೋಡಿ. ಯಾಕೆಂತಂದ್ರೆ ಈಗ ಮೊದ್ಲೆತ್ಕೊಂತ ಅವ್ರೇನ್ ಹೇಳಿದ್ರು? ಕ್ಲೀಂಕಾರಿ ಹೇಳಿದ್ರು. ಕ್ಲೀಂಕಾರಿ ಬಗ್ಗೆ ನಮಗೆಲ್ಲ ತಿಳಿಸ್ಕೊಟ್ರು. ಕ್ಲೀಂಕಾರಿ ತಿಳಿಸ್ಕೊಟ್ಟಾದ್ಮೇಲೆ ಕೇವಲ ಅಂದ್ರೆ ಏನು ಅಂತ ತಿಳಿಸ್ಕೊಟ್ರು. ಆಮೇಲೆ ಗುಹ್ಯ ಅಂತ. ಅಲ್ಲಿಂದ ಮುಂದೆ ನೋಡಿದಾಗ ಕೈವಲ್ಯ ಪ್ರದಾಯಿನಿ, ಈ ಮೂರಕ್ಕೂ ಸಂಬಂಧ ಕೊಟ್ಟು ನಾಲ್ಕನೇದು ಕೈವಲ್ಯ ಪ್ರದಾಯಿನಿ ಯಾಕೆ ಕೊಟ್ರು ಅಂತ ಬಹಳ ವಿಶೇಷವಾಗಿ ಇಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ ನೋಡಿ, ಕ್ಲೀಂಕಾರಿ ಅಂದಾಗ ತನ್ನಲ್ಲಿ ಆಕರ್ಷಣೆ ಮಾಡ್ಕೊಳ್ಳೋದು. ನಾನೇನ್ ಹೇಳಿದೆ, ಕ್ಲೀಂಕಾರಿ ಅಂತಂದ್ರೆ ಆಕರ್ಷಣೆ ಮಾಡ್ಕೊಳ್ಳೋದು ಅಂತ ಹೇಳಿದೆ. ಯಾವ ಕಡೆಗೆ? ತನ್ನ ಕಡೆಗೆ ವಶೀಕರಣ ಮಾಡ್ಕೊಳ್ತಕ್ಕಂಥದ್ದು ಯಾವ ರೀತಿ ಅಂತಂತಂದ್ರೆ, ನಾವು ಈಗಾಗ್ಲೇ ಪ್ರಯತ್ನವನ್ನು ಪಡ್ತಾ ಇರೋದು ಯಾವ ಕಡೆಗೆ? ಹೊರಗಡೆಗೆ, ಬಾಹ್ಯ ಹೊರಗಡೆಗೆ. ಆದ್ರಿಂದ ಅದು ತನ್ನ ಕಡೆಗೆ ಆಕರ್ಷಣೆ ಮಾಡ್ಕೋತಾ ಇದೆ ಅಂದ್ರೆ ಆ ಭಕ್ತನನ್ನ ಒಳಗಡೆ ಭಾಗಕ್ಕೆ ಮಾಡ್ಕೋತಾ ಇದೆ ಅಂದ್ರೆ ಟರ್ನ್ ಆಗ್ಬೇಕು. ಹಾಗಾಗಿ ನಾವು ಯಾವಾಗ ಒಳಗಡೆ ಭಾಗಕ್ಕೆ ಪ್ರಯತ್ನವನ್ನ ಮಾಡ್ತೀವೋ ಅವಾಗ ಆ ಒಳಗಡೆ ಇರ್ತಕ್ಕಂಥ ಪರ ಆ ದೇವಿಯನ್ನು ನೋಡ್ತಕ್ಕಂಥ ಒಂದು ಸೌಭಾಗ್ಯ ನಮಗೆ ಸಿಗುತ್ತೆ ಅಂತ. ಹೃದಯ ಭಾಗದಲ್ಲಿ ಇರ್ತಕ್ಕಂತಹ ಆ ಜಗನ್ಮಾತೆಯನ್ನ ನೋಡ್ಬೇಕು ಅಂದ್ರೆ ನಾವು ಒಳಗಡೆ ಪ್ರವೇಶ ಮಾಡ್ಬೇಕು. ಪರ ಪ್ರತ್ಯಕ್ಷತಿ ರೂಪ ಪಶ್ಚಂತಿ ಪರದೇವತಾ ಅಂತ ನಾವು ಹೇಳಿದಾಗ, ಆ ನಾಮಗಳನ್ನ ಹೇಳಿದಾಗ ಅದನ್ನ ಹೇಳಿದ್ವಿ. ಹಾಗೆ ಆ ಭಕ್ತನಾಗಿರ್ತಕ್ಕಂಥವನು, ಉಪಾಸನೆ ಮಾಡ್ತಕ್ಕಂಥವನು ಒಳಗಡೆ ಹೋಗ್ಬೇಕು. ಆ ಒಳಗಡೆ ಹೋಗಬೇಕು ಅಂತಂದ್ರೆ ಒಂದು ಆಕರ್ಷಣೆ ಇರ್ಬೇಕು. ಅಂತಹ ಆಕರ್ಷಣೆ ಕೊಡ್ತಕ್ಕಂಥದ್ದು ಯಾವುದು ಅಂದ್ರೆ ಕ್ಲೀಂಕಾರಿ. ಆಮೇಲೆ ಎರಡನೇದು, ಎಲ್ಲೆಲ್ಲೋ ತಿರುಗ್ತಿರ್ತಕ್ಕಂತಹ ಆ ಮನಸ್ಸನ್ನ, ಆ ಇಂದ್ರಿಯಗಳು ಒಂದು ಕಡೆ ಇರೋದಿಲ್ಲ, ಕಾರಣಾಂತರಗಳಿಂದ ಬೇರೆ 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 ಕಡೆ ಹೋಗ್ತಿರುತ್ತೆ. ಅಂತಹ ಬೇರೆ ಬೇರೆ ಹೋಗ್ತಿರ್ತಕ್ಕಂಥದ್ದನ್ನ ತನ್ನ ಕಡೆ ಬರೋ ಹಾಗೆ ಎಳೆದು ಆ ಬಾಹ್ಯದಿಂದ ಅಂತರ್ಮುಖವಾಗಿ ಅದು ಸೆಳೆಯತ್ತಂತೆ.
ಯಾವಾಗ ಅದು ಅಂತರ್ಮುಖವಾಗಿ ತನ್ನ ಕಡೆ ಸೆಳೆಯುತ್ತೋ ಆಗ ಅವನು ಅದರ ಕಡೆ ಪ್ರಜ್ಞೆಯನ್ನ ಮಾಡ್ಕೊತಾನೆ, ಅಂತರ್ಮುಖ ಪ್ರಜ್ಞೆ ಅವನಿಗೆ ಉಂಟಾಗತ್ತೆ. ಆಗ ಬಹಿರ್ಮುಖದಲ್ಲಿ ಈ ಅನೇಕವಾಗಿದ್ರು ಕೂಡ ನಮ್ಮ ಬಹಿರ್ಮುಖದಲ್ಲಿ ಅನೇಕ ವಿಚಾರಗಳನ್ನ ನೋಡ್ತೀವಿ, ಒಂದ ಎರಡ ಬೇಕಾದಷ್ಟು. ಬಹಿರ್ಮುಖದಲ್ಲಿ ಬಹಳ ಅನೇಕ ಇದ್ರೂ ಕೂಡ ಅಂತರ್ಮುಖದಲ್ಲಿ ಒಂದೇ ಒಂದು ಇರುತ್ತೆ. ಹಾಗಾಗಿ ಅಂತಹ ಒಂದೇ ಒಂದನ್ನು ನೋಡೋದಕ್ಕೋಸ್ಕರವಾಗಿ ನಾವು ಹಿಂತಿರುಗಿ ಹೋಗ್ತಾ ಇರ್ತಕ್ಕಂಥದ್ದು. ಅಲ್ಲಿ ಕೇವಲ ತತ್ವದ ಅರ್ಥವಾಗತ್ತೆ. ನೋಡಿ ಏನ್ ಹೇಳಿದ್ವಿ, ಕ್ಲೀಂಕಾರಿ ಕೇವಲ. ಯಾವಾಗ ನಾವು ಒಳಗಡೆಗೆ ತಿರುಗಿ ನೋಡಿದಾಗ ನಮಗೇನ್ ತಿಳಿಯುತ್ತೆ ಅಂದ್ರೆ ಕೇವಲ ಅಂತಕ್ಕಂಥದ್ದು ಸಿಗುತ್ತೆ. ನಾವು ಕೇವಲ ಅಂತಂದ್ರೇನು, ಹೈಯೆಸ್ಟ್, ಯಾವುದು ಕೂಡ ಎಲ್ಲವೂ ಅವಳ ಅಂಕೆಯಲ್ಲಿದೆ, ಆದ್ರೆ ಅವಳು ಯಾರ ಅಂಕೆನಲ್ಲೂ ಇಲ್ಲ ಅನ್ನೋದನ್ನ ನಾವು ಕೇವಲ ಅಂತ ಹೇಳಿದ್ವಿ. ಹಾಗಾಗಿ ಅಂತಹ ಯಾವ ಅಂಕೆನಲ್ಲೂ ಇಲ್ಲದೇ ಇರ್ತಕ್ಕಂತಹ ಸಂಪೂರ್ಣವಾಗಿ ಸ್ವತಂತ್ರಳಾಗಿರ್ತಕ್ಕಂತಹ ಆ ಜಗನ್ಮಾತೆಯ ಆ ಒಂದು ತತ್ವ ನಮ್ಗೆ ಅರ್ಥವಾಗತ್ತೆ ಎರಡನೇ ಸ್ಟೇಜಲ್ಲಿ. ಸೊ ಕ್ಲೀಂಕಾರಿನಲ್ಲಿ ಒಳಗಡೆ ಬಂದು ಅಂತರ್ಮುಖವಾಗಿ ಬಂದು ಒಳಗಡೆ ಇರ್ತಕ್ಕಂಥದ್ದನ್ನ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಟ್ಟಾಗ ಅಲ್ಲಿ ಕೇವಲ ಅಂತಕ್ಕಂತಹ ಒಂದು ತತ್ವ ನಮ್ಗೆ ಅರ್ಥವಾಗತ್ತೆ. ಇದು ಎರಡಕ್ಕೆ ನೋಡಿ ಕನೆಕ್ಟಿವಿಟಿ. ಆಮೇಲೆ ಗುಹಾ ಅಂತ ಕರೀತಾರೆ, ಹೇಳಿದ್ವಿ ನಾವು. ಗುಹಾ ಅಂತಂದ್ರೇನು? ಗುಪ್ತವಾಗಿ ರಹಸ್ಯವಾಗಿದ್ದಾಳೆ ಅಂತ. ಎಲ್ಲಿದ್ದಾಳೆ? ಹೃದಯಸ್ಥ, ಹೃದಯದಲ್ಲಿ ಇರ್ತಕ್ಕಂತಹ ಆ ಜಗನ್ಮಾತೆ ಅಲ್ಲಿ ಪ್ರಕಾಶಿಸ್ತಾ ಇದ್ದಾಳಂತೆ. ಜಗನ್ಮಾತೆ ಹೃದಯದಲ್ಲಿ ಪ್ರಕಾಶಿಸ್ತಾ ಇದ್ದಾಳಂತೆ. ಅಂತಹ ಪ್ರಕಾಶಿಸ್ತಿರ್ತಕ್ಕಂತಹ ಆ ತತ್ವ ಯಾವುದು ಅಂದ್ರೆ ಪರತತ್ವ. ಆಮೇಲೆ ಆ ಪರತತ್ವವನ್ನ ಗ್ರಹಿಸಬೇಕು. ಆ ಪರತತ್ವವನ್ನ ಗ್ರಹಿಸಿದಾಗ ಏನಾಗತ್ತೆ, ನಮ್ಗೆ ಕೈವಲ್ಯ ಸಿಗುತ್ತೆ. ಅದನ್ನ ಕೊಡ್ತಕ್ಕಂಥವಳು ಯಾರು? ಇವಳೇ. ಹಾಗಾಗಿ ಇಂತಹ ಒಂದು ಜ್ಞಾನವನ್ನ ಕರುಣಿಸಿ ನಮಗೆ ಕೈವಲ್ಯವನ್ನ ಕೊಡ್ತಕ್ಕಂತಹ, ಅನುಗ್ರಹಿಸ್ತಕ್ಕಂತಹ ಅದ್ಭುತವಾಗಿರ್ತಕ್ಕಂತಹ ಒಂದು ಕರುಣೆಯನ್ನು ತೋರಿಸ್ತಕ್ಕಂಥವಳು ಯಾರು? ಈ ತಾಯಿ ಜಗನ್ಮಾತೆ. ಹಾಗಾಗಿ ಅವಳು ಕೈವಲ್ಯ ಪ್ರದಾಯಿನಿ. ನೋಡಿ, ಕ್ಲೀಂಕಾರಿ, ಕೇವಲ, ಗುಹ್ಯ, ಕೈವಲ್ಯ ಪ್ರದಾಯಿನಿ, ಈ ನಾಲ್ಕು ಕೂಡ ಬಹಳ ಅತ್ಯಂತ ಶ್ರೇಷ್ಠವಾಗಿ ಅದನ್ನ ಅಲ್ಲಿ ಸೇರಿಸಿದ್ದಾರೆ. ಈ ವಾಗ್ದೇವಿಗಳು ಅಷ್ಟು ಸುಲಭದಲ್ಲಿ ಎಲ್ಲ ನಾಮನ್ನು ಇಲ್ಲಿಗೊಂದು ಅಲ್ಲಿಗೊಂದು ಹೇಳಿಲ್ಲ. ಪ್ರತಿ ಒಂದಕ್ಕೂ ಕೂಡ ನಾನು ಹೇಳಿದೆ, ಪ್ರತಿ ಒಂದು ಮೊದಲಿನಿಂದ ಶ್ರೀಮಾತ್ರೇ ನಮಃ ಅಂತ ಹೇಳಿ ಶುರು ಮಾಡಿದಾಗಿಂದ ಅಲ್ಲಿಂದ ಇಲ್ಲಿವರೆಗೂ ಕೂಡ ಪ್ರತಿ ಒಂದು ನಾಮಕ್ಕೂ ಕೂಡ ಅದರದೇ ಆಗಿರ್ತಕ್ಕಂತಹ ಒಂದು ಅನುಬಂಧ, ಕನೆಕ್ಟಿವಿಟಿ ಕೊಟ್ಕೊಂಡು ಬಂದಿದ್ದಾರೆ ಹಾಗೆ ಅಂತ ಹೇಳಿದ್ವಿ ನಾವು. ಹಾಗಾಗಿ ಇಂತಹ ಒಂದು ಅನುಬಂಧವನ್ನ ಕರುಣಿಸಿ ನಮಗೆ ಅದನ್ನು ಸಿಕ್ಕೋ ಹಾಗೆ ಮಾಡಿ ಅದನ್ನ ಅರ್ಥ ಮಾಡಿಕೊಂಡು ಆ ದೇವಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗುವ ರೀತಿಯಲ್ಲಿ ನಮಗೆ ಎಲ್ಲ ರೀತಿಯಲ್ಲೂ ಅನುಗ್ರಹಿಸಿದ್ದಾರೆ ಆ ವಾಗ್ದೇವಿಗಳು. ಹಾಗಾಗಿ ಈ ಕೈವಲ್ಯ ಪ್ರದವನ್ನ ಕರುಣಿಸಿರ್ತಕ್ಕಂತಹ ಆ ಜಗನ್ಮಾತೆಗೆ ನಾವೆಲ್ಲರೂ ಕೂಡ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ನಾನು ಈ ಒಂದು ನಾಮವನ್ನಿಂದ ಈ ಒಂದು ಇದನ್ನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ಮುಂದಿನ ನಾಮ ತ್ರಿಪುರ. ಅತ್ಯಂತ ಚೆನ್ನಾಗಿರ್ತಕ್ಕಂಥ ತುಂಬಾ ವಿಷಯಗಳು ಅಲ್ಲಿ ಹೇಳ್ಬೇಕು. ಹಾಗಾಗಿ ನಾವು ಮುಂದಿನ ಭಾಗದಲ್ಲಿ ತ್ರಿಪುರ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಳೋಣ. ಎಲ್ರಿಗೂ ಕೂಡ ಆ ಜಗನ್ಮಾತೆ ಅನುಗ್ರಹದಿಂದ ಶುಭವಾಗ್ಲಿ ಅಂತ ಪ್ರಾರ್ಥನೆ ಮಾಡ್ತಾ ನಿಮ್ಗೆಲ್ಲ ನಮಸ್ಕಾರ, ಶುಭವಾಗ್ಲಿ.